ಹಾಯ್ ಸ್ನೇಹಿತರೆ, ನಾನೀಗ ನೀವೇ ನೋಡ್ತಾ ಇರಬಹುದು ಒಂದು ಕಡಲಿನ ಬದಿ. ಇದು ಎಲ್ಲಿ ಅಂತ ಯಾರಿಗಾದ್ರೂ ಗೊತ್ತಾಗ್ಬೋದಾ? ಖಂಡಿತ ನೋಡಿದವರಿಗೆ ಗೊತ್ತಾಗ್ತದೆ ಇದು ಎಲ್ಲಿ ಅಂತ. ಹೇಳೋದಕ್ಕಿಂತ ಮುಂಚೆ ನನ್ನ ಈ ಚಾನೆಲ್ ಯಾರೆಲ್ಲ ನೋಡ್ತಾ ಇದ್ದೀರಿ ಅವರು ಸಬ್ಸ್ಕ್ರೈಬ್ ಆಗದವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಬೆಲ್ ಐಕನ್ ಕೂಡ ಒತ್ತಿ, ಅಂದರೆ ನನ್ನ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಬರ್ತದೆ. ಇಂಥ ಹಲವಾರು ವೀಡಿಯೋಸ್ಗಳಿವೆ, ಅದನ್ನು ಕೂಡ ವೀಕ್ಷಿಸಿ. ಇದು ಈಗ ನಾನು ಬಂದದ್ದು Udupi ಸಮೀಪದ Kodibengre. Kodibengre Deltapoint ಎಲ್ಲ ಹೇಳ್ತಾರೆ ಇಲ್ಲೇ ನೋಡಿ, ಇಲ್ಲೆಲ್ಲ ನೋಡ್ತಾ ಇರಬಹುದು ನೀವು. ಒಮ್ಮೆ ನಿಮಗೂ ಕೂಡ ತೋರಿಸೋಣ ಅಂತ ಆಯಿತಾ. ನೋಡಿದವ ನೋಡಿದವರಾದರೆ ಪರವಾಗಿಲ್ಲ, ನೋಡಿದವರಾದರೆ ಒಮ್ಮೆ ನೋಡಿ ಮತ್ತೆ ಒಮ್ಮೆ ಬನ್ನಿ ಇಲ್ಲಿಗೆ. ತುಂಬ ಸುಂದರವಾದ ಸ್ಥಳಗಳಿವೆ ಇಲ್ಲಿ. ಆ ಕಡೆ ತೋನ್ಸೆ, Kodibengre, ಆ ಕಡೆ ಹೂಡೆ ಎಲ್ಲ ಉಂಟು. ಇಲ್ಲಿ ಎಲ್ಲ ಬೀಚ್ ಇದೆ. ಸ್ವಲ್ಪ ಆಚೆ ಹೋದರೆ ಮಲ್ಪೆ ಕೂಡ ಉಂಟು. ಮತ್ತು ಈ ಕಡೆ ಹೋದರೆ ತುಂಬ ಬೀಚ್ ಎಲ್ಲ ಉಂಟು. ಎಲ್ಲ ಒಳ್ಳೊಳ್ಳೆ ಸ್ಥಳಗಳುಂಟು ಇಲ್ಲಿ. ಮತ್ತು ಬಹಳಷ್ಟು ಇದೆಲ್ಲ ಉಂಟು, ಅಂದರೆ ನಮ್ಮ ಬೋಟ್ ಹೌಸು ಅದೆಲ್ಲ ಉಂಟು. ಎಲ್ಲ ಸ್ವಲ್ಪ ಚಾರ್ಜ್ ಉಂಟು ಏನೋ ಗೊತ್ತಿಲ್ಲ, ಆದರೆ ಬೋಟ್ ಹೌಸ್ ಎಲ್ಲ ಉಂಟು ಅಲ್ಲಿ. ಎಲ್ಲ ನಿಮಗೆ ತೋರಿಸ್ತೇನೆ ಮತ್ತೆ ಆಯಿತಾ. ನೋಡಿ, ನಾನೀಗ ಈ ಕಡಲದೆಲ್ಲ ಸೀನೆಲ್ಲ ತೋರಿಸ್ತಾ ಹೋಗ್ತೇನೆ ನಿಮಗೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ನಾನೀಗ ಮುಂದಿನ ಸ್ಟೆಪ್ ಬ್ಯಾಕ್ ಕ್ಯಾಮರಾ ಮೂಲಕ ಎಲ್ಲ ತೋರಿಸ್ತೇನೆ. ಈಗ ಫ್ರಂಟ್ ಕ್ಯಾಮರಾದಲ್ಲಿ ಶೂಟಿಂಗ್ ಮಾಡ್ತಾ ಇರೋದು, ಅಷ್ಟು ಕ್ಲಿಯರಾಗಿ ಕಾಣ್ತಾ ಇರ್ಲಿಕ್ಕಿಲ್ಲ. ಓಕೆ ನೋಡಿ, ಒಂದು ಸುಂದರವಾದ ಮನಮೋಹಕ ಪ್ರದೇಶ. ನಾನು ಹೇಳುವ ಸ್ಟೈಲಲ್ಲಿ ಹೇಳ್ತಾ ಇದ್ದೇನೆ ಈಗ. ನೋಡಿ, ಅಲ್ಲಿ ದೂರದಲ್ಲಿ ಕಾಣ್ತಾ ಇರ್ಬೋದು ಎಂಥದ್ದು ಎಂತ ಉಂಟು, ಅದೆಲ್ಲ ಬೋಟ್ ಹೌಸ್ಗಳಾಯ್ತಾ, ಬೋಟಿನ ಹಾಗೆ ಉಂಟು, ಅದರ ಹೋಟೆಲ್ ಎಲ್ಲ ಉಂಟು. ಮತ್ತೆ ನೋಡಿ, ಇದು ಆ ಕಡೆಯಿಂದ ಹೊಳೆ, ನದಿ ನದಿ ಬಂದು ಸೇರ್ತದೆ, ಈ ಕಡೆಯಿಂದ ಸಮುದ್ರ ಬಹಳ ಹತ್ತಿರ ಉಂಟು. ನೋಡುವಾಗಲೇ ಖುಷಿ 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 ಆಗ್ತದೆ. ನೋಡ್ತಾ ಇರ್ಬೋದಲ್ಲ ಅಲ್ಲಿ, ಅದು ಆ ಕಡೆ ಉಂಟು, ನದಿ ಆ ಕಡೆ ಉಂಟು. ಮತ್ತೆ ಈ ಕಡೆ ಕೂಡ ತುಂಬ ಇತ್ತು ಇದೆಲ್ಲ, ಎಂತ ಆ ಬೋಟ್ ಹೌಸ್ ಹೋಟೆಲೆಲ್ಲ ಅದರಲ್ಲಿ ಇದ್ದದ್ದು ತುಂಬ ಇತ್ತು. ಅದೆಲ್ಲ ನೋಡುವ. ಅಲ್ಲಿ ಎಂತ ಡೆಲ್ಟಾ ರಾಯಲ್ ಅಂತ ಉಂಟು, ಅದು ಝೂಮ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಈಗ. ಅಲ್ಲಿ ಯಾರೋ ಒಬ್ಬರು ಫಿಶಿಂಗ್ ಮಾಡ್ತಾ ಇದ್ದಾರೆ, ನೋಡುವ. ಗಾಳ ಹಾಕ್ತಾ ಇದ್ದಾರೆ. ಶ ಎಲ್ಲ ಗಾಳ ಹಾಕ್ಲಿಕ್ಕೆಲ್ಲ ಒಳ್ಳೆ ಪ್ಲೇಸ್ ಇದು. ನೋಡುವಾಗಲೇ ಫಿಶಿಂಗ್ ಮಾಡುವಂತಹ ಆಗ್ತದೆ. ಆದ್ರೆ ಏನು ಮಾಡುದು, ಬಂದದ್ದು ಸುಮ್ಮನೆ ಹೀಗೆ ಬಂದದಲ್ಲ, ಆ ಕಾರಣದಿಂದ ಏನು ಮಾಡ್ತಾ ಇಲ್ಲ. ಅವರಿಗೆ ಏನಿಲ್ಲ, ಮೀನೇನು ಸಿಗ್ತಾ ಇಲ್ಲ, ಸುಮ್ಮನೆ ಆಗ್ತಾ ಇದ್ದಾರಂತ. ನೋಡಿ, ತುಂಬಾ ಉಂಟು ಬೋಟ್ ಹೌಸ್ಗಳು ನದಿಯಲ್ಲಿ. ಓಕೆ, ಮತ್ತೆ ಮುಂದಿನದ್ದು ಮುಂದೆ ತೋರಿಸ್ತೇನೆ. ಈಗ ಇಷ್ಟು ಇಲ್ಲಿದ್ದೆ, ಮೀನೆಲ್ಲ ಇರ್ಬೋದು ತುಂಬ. ಸ್ವಲ್ಪ ನೀರು ಡೌನ್ ಆದ್ಮೇಲೆ ಎಲ್ಲ ಗೊತ್ತಾಗ್ತದೆ. ಈಗ ಡೌನ ಏರಿ ಏರುವುದಾ ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ ಎಷ್ಟು ದೊಡ್ಡ ಹೊಳೆ ಅಂತ, ನದಿ ಎಷ್ಟು ದೊಡ್ಡದಿದೆ ಅಂತ. ಸ್ನೇಹಿತರೆ, ನಿಮ್ಗೆ ಈ ಬೋಟ್ ಹೌಸ್ ಎಲ್ಲ ತೋರಿಸ್ಬೇಕಂತ ಒಂದು ಆಸೆ ಇತ್ತು ನನಗೂ ಕೂಡ ನೋ ನೋಡ್ಬೇಕಂತ. ಆದ್ರೆ ಒಂದು ಸ್ವಲ್ಪ ಒಂದು ಅರ್ಜೆಂಟ್ ಇದ್ದ ಕಾರಣ ನನಗೆ ಇಲ್ಲಿಂದ ಹೋಗ್ಬೇಕಾಯ್ತು. ಒಂದು ಕರೆ ಬರ್ತಾ ಇತ್ತು, ಆ ಕಾರಣದಿಂದ ಇಲ್ಲಿ ಎಲ್ಲ ಶೂಟಿಂಗ್ ಮಾಡಲಿಕ್ಕೆ ಆಗ್ಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ವಿಷಾದ ವ್ಯಕ್ತಪಡಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಕೂಡ ಸಂಪೂರ್ಣವಾಗಿ ವಿಡಿಯೋಸ್ ಮಾಡಿ ನಿಮಗೆ ತೋರಿಸ್ತೇನೆ. ಸ್ವಲ್ಪ ಅರ್ಜೆಂಟ್ ಇದ್ದ ಕಾರಣ ನಾನು ಹೋದೆ, ಆ ಕಾರಣದಿಂದ ನಿಮಗೆ ತೋರಿಸಲಿಕ್ಕೆ ಆಗದ ಕಾರಣ ಸಾರಿ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, bye bye.